BBMP Vidyaranyapura, GTLK service oriented groups ಮತ್ತು ವಿ ಕಮ್ಯುನಿಟಿ ಫೌಂಡೇಶನ್ 2014ರಲ್ಲಿ ವಿಶ್ವದ 177 ದೇಶಗಳಿಂದ ಅನುಮೋದನೆಗೊಂಡಂತ ವಿಶ್ವ ಮತ್ತು ಅಂತಾರಾಷ್ಟ್ರೀಯ ಯೋಗ ದಿನ ಇವತ್ತು ನಾವು ಕೂಡ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ತಿಳಿದಿರುವಂತೆ ಭಾರತ ಇಡೀ ವಿಶ್ವಕ್ಕೆ ಕೊಟ್ಟಿರುವಂತಹ ಒಂದು ವಿಶೇಷವಾದಂಥ ಪ್ರಾಕ್ಟೀಸ್ ಅಂತ ಕೇಳಿದ್ರೆ ಅದು ಯೋಗ. ಅದನ್ನ ನೈಸರ್ಗಿಕವಾಗಿ ಆರೋಗ್ಯಕ್ಕಾಗಿ ಮತ್ತು ನ್ಯಾಚುರೋಪತಿಯಲ್ಲಿ ಬಳಕೆಯನ್ನ ಮಾಡಿಕೊಂಡು ಬಂತಿರುವಂಥದ್ದು ನಮ್ಮ ಶ್ರೇಷ್ಠ ಪರಂಪರೆಯಲ್ಲಿ ಕೂಡ ಒಂದು.
ಹಾಗೆ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ನಾವು ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ಗೊತ್ತಿದೆ, ಯೋಗ ಅಂದ್ಕೊಂಡ್ರೆ ಕಂಪ್ಲೀಟ್ ಆಗಿ ಎಲ್ಲರೂ ಹೊರಗಡೆ ಮಾಡುವಂಥದ್ದು, ಇಲ್ಲಾಂದ್ರೆ ಯಾವುದೋ ಒಂದು ಹಾಲಲ್ಲಿ ಮಾಡುವಂಥದ್ದು ಅಂತೇಳಿ. ಸೊ ವಿಶ್ವಕ್ಕೆ ಭಾರತ ಕೊಟ್ಟಿರುವ ಒಂದು ದೊಡ್ಡ ಕೊಡುಗೆ ಏನಂತ ಹೇಳಿದ್ರೆ ಅದು ಯೋಗ. ಸೊ ಆ ಯೋಗವನ್ನ ಕಂಪ್ಲೀಟ್ ಆಗಿ ಹೊರಗಡೆ ಈ ಸಲ ಯಾವ ಧ್ಯೇಯ ಹಾಕಿದ್ದಾರೆ ಅಂದ್ರೆ ಒನ್ ಅರ್ತ್ ಒನ್ ಹೆಲ್ತ್ ಅಂತ ಒಂದು ಕಾನ್ಸೆಪ್ಟ್ ಅಲ್ಲಿ ಹಾಕಿದ್ದಾರೆ. ಸೊ ಆ ಕಾನ್ಸೆಪ್ಟ್ ಅಲ್ಲಿ ನಾವೇನ್ ಮಾಡುವಂಥದ್ದು ಅಂದ್ರೆ ಪಂಚಮಹಾಭೂತದಲ್ಲಿ ಒಂದು ಅರ್ತ್. ಸೊ ಆಕಾಶ, ಭೂಮಿ, ನೀರು, ಗಾಳಿ, ವಾಯು ಅಂತ ಯಾವ್ದು ಪಂಚಮಹಾಭೂತ ಅಂತ ಹೇಳ್ತೇವೆ. ಅದರಲ್ಲಿ ಪಂಚಮಹಾಭೂತದಲ್ಲಿ ಭೂಮಿ ಯಾವ ತರ ಇಂಪಾರ್ಟೆಂಟು ಅದೇ ತರ ನೀರು ಕೂಡ ಇಂಪಾರ್ಟೆಂಟು. ಸೊ ಪಂಚಮಹಾಭೂತ ಎಲ್ಲ ಸೇರಿದಾಗ ನಮ್ಮ ಬಾಡಿ ಕೂಡ ಅಷ್ಟೇ, ಪ್ರತಿಯೊಂದು ದೇಹ ಆಗಲಿ ಆತ್ಮ ಆಗಲಿ ಎಲ್ಲ ನಮ್ಮ ಪಂಚಮಹಾಭೂತವನ್ನ ಆವರಿಸ್ಕೊಂಡಿದೆ. ಸೊ ಅದಕ್ಕೋಸ್ಕರ ಒಂದು ಹೊಸ ಪ್ರಯತ್ನವನ್ನ ಮಾಡ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಪ್ರತಿಯೊಂದು ವಿಷಯಕ್ಕೂ ನೀರು ನೋಡಿ, ನೀರಿಗೆ ಟೇಸ್ಟ್ ಇಲ್ಲ, ಬಣ್ಣ ಇಲ್ಲ, ರುಚಿ ಇಲ್ಲ, ಏನಿಲ್ಲ, ಆದ್ರೂ ಕೂಡ ನೀರನ್ನು ನಾವು ತಗೊಳ್ಳಿಲ್ಲ ಅಂದ್ರೆ ನಾವೇ ಇರುವುದಿಲ್ಲ. ಸೊ ಅಂತ ಒಂದು ಕಾನ್ಸೆಪ್ಟ್ ಇರುವಾಗ ನೀರನ್ನು ನಾವು ಕಂಪ್ಲೀಟ್ ಆಗಿ ಮೆಡಿಸಿನ್, ಆಕ್ಚುಲಿ ನಮಗೆ ಭೂಮಿ ಕೊಟ್ಟಿರುವಂಥ ಒಂದು ಗಿಫ್ಟ್ ಏನಂತ ಹೇಳಿದ್ರೆ ಅದು ನೀರು. ಸೊ ಆ ನೀರನ್ನು ನಾವು ಮೆಡಿಸಿನ್ಸ್ ಆಗಿ ತಗೊಳ್ಳುವಂಥದ್ದು ಸುಮಾರು ಜನರಿಗೆ ಗೊತ್ತಿಲ್ಲ ಯಾವ ಥರ ಇವನ್ ಆ ಯೋಗದಲ್ಲಿ ಯಾವ ಥರ ಬೆನಿಫಿಟ್ಸ್ ಇದೆ, ಅದೇ ಥರ ನೀರಲ್ಲಿ ಕೂಡ ಯಾವ ಥರ ಬೆನಿಫಿಟ್ಸ್ ಇದೆ. ತುಂಬ ತುಂಬ ಆಲ್ಮೋಸ್ಟ್ ಟ್ರೀಟ್ಮೆಂಟ್ಸಿಗೆಲ್ಲ ಆಲ್ಮೋಸ್ಟ್ ಹೈಡ್ರೋಥೆರಪಿಯನ್ನು ಯೂಸ್ ಮಾಡ್ತೇವೆ ನೀರನ್ನು. ಸೊ ಅದೇ ಥರ ನಾವು ಕೂಡ ನೀರನ್ನು ಟ್ರೀಟ್ಮೆಂಟ್ ಆಗಿ ಯೂಸ್ ಮಾಡುವಂಥದ್ದು. ಅಂತಾರಾಷ್ಟ್ರೀಯ ದಿನ ಯೋಗ ದಿನ ನಾವು ಅಕ್ವಾ ಯೋಗವನ್ನು ಮಾಡುವಂಥದ್ದು. ಅಕ್ವಾ ಯೋಗ ಅದ್ರದ್ದು ಕಾನ್ಸೆಪ್ಟ್ ಹೇಗಂತ ಹೇಳಿದ್ರೆ, ಸೊ ನಾವು ಪ್ರತಿಯೊಂದು ಮೂಮೆಂಟ್ಸನ್ನು ಮಾಡುವಾಗ ಕೂಡ ನಾವು ನಾರ್ಮಲ್ ಮೂಮೆಂಟ್ಸ್ ಮಾಡುವಾಗ ನಮಗೆ ತುಂಬ ಕಷ್ಟ ಆಗ್ತದೆ. ಅದೇ ನಮಗೆ ನೀರಲ್ಲಿ ಮಾಡುವಾಗ ತುಂಬ ಇಂಪ್ರೂವ್ಮೆಂಟ್ ಆಗ್ತದೆ, ಮೂಮೆಂಟ್ಸ್ ಆಗಲಿ ಅಥವಾ ಪ್ರಾಬ್ಲಮ್ಸ್ ಆಗಲಿ. ಸೊ ಪ್ರತಿಯೊಂದು ಇವನ್ ಸಿವಿಯರ್ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಆಗಿರಲಿ ಅಥವಾ ಸಿವಿಯರ್ ನ್ಯೂರಾಲಜಿಕಲ್ ಕಂಡೀಷನ್ಸ್ ಆಗಿರಲಿ, ಇಂಥದಕ್ಕೆಲ್ಲ ನೀರೊಂದು ಒಳ್ಳೆ ಮದ್ದು ಅಂತ ಹೇಳ್ಬೋದು. ಸೊ ಅದಕ್ಕೆ ನಾವೊಂದು ಹೊಸ ಕಾನ್ಸೆಪ್ಟನ್ನು ಮಾಡಿಕೊಂಡು ಸೊ ಅಕ್ವಾ ಯೋಗವನ್ನು ಕೊಡ್ತಿದ್ದು. ಪ್ರಾಚೀನ ಕಾಲದಿಂದ ಯೋಗದ ಕಾನ್ಸೆಪ್ಟ್ಸ್ ಬಂದಿದೆ, ಅದನ್ನು ಕೂಡ ನಾವು ಮುಂದುವರಿಸ್ಕೊಂಡು ನೀರನ್ನು ಯಾವ ಥರ ನಾವು ಟ್ರೀಟ್ಮೆಂಟಿಗೆ ಉಪಯೋಗಿಸ್ಬೇಕಂತೇಳಿ ನಾವು ಇಲ್ಲಿ ಮೊಡಲಿಟಿಯನ್ನು ಮಾಡಿ ತೋರಿಸ್ತೇವೆ. ಸೊ ಅದ್ರ ಜೊತೆ ನಾನು ನಿಮ್ಗೆ ಹೇಳ್ತೇನೆ, ನಾನು ಪ್ರತಿಯೊಂದು ಸೆಷನ್ಸನ್ನು ಕೊಡುವಾಗ ಕೂಡ ನಾನು ನಿಮಗೆ ನೀರನ್ನು ಯಾವ ಥರ ಯೂಸ್ ಮಾಡ್ಕೊಳ್ಬೇಕಂದ್ರೆ ನಾನು ಸೆಷನ್ಸಲ್ಲಿ ಮಾಡ್ತೇನೆ. ನಾನು ಇಲ್ಲಿ ಜಾಸ್ತಿ ಮಾತಾಡೋದಿಲ್ಲ, ಪ್ರತಿಯೊಂದು ಸೆಷನ್ಸಲ್ಲಿ ನಾನು ಕಂಪ್ಲೀಟಾಗಿ ಎಲ್ಲರನ್ನ ಕವರ್ ಮಾಡ್ತೇನೆ. Thank you. ಕೆಳಗಡೆ ಈ ರೀತಿ ಇಟ್ಕೊಳ್ಳಿ. ಸೊ ಕಣ್ಣನ್ನು ಮುಚ್ಕೊಳ್ಳಿ. Just close your eyes. So Sir, please start the session. Take a deep breath, inhale, ಶ್ವಾಸವನ್ನು ತಗೊಳ್ಳಿ. While exhaling, chant Omkara for 3 rounds. We'll start the session. Your hands on Namaskara Mudra. Close your eyes. We'll start the Patanjali Yoga Sutra. Yogena chittasya manam sharirasya cha vaidyakena. We'll start the session. ಎರಡು ಕೈಯನ್ನು ಕಂಪ್ಲೀಟ್ ಆಗಿ ರಬ್ ಮಾಡ್ಕೊಳ್ಳಿ. ಸರ್, ಇಲ್ಲಿ ಯಾರೆಲ್ಲ ನಿಂತಿದ್ದೀರಾ, ಸೊ ಎಲ್ಲರೂ ಕಂಪ್ಲೀಟ್ ಸೈಡಿಗೆ ಹೋಗಿ, ಯಾಕಂದ್ರೆ ನಾನು ಇನ್ಸ್ಟ್ರಕ್ಷನ್ಸ್ ಮಾಡುವಾಗ ಮೂವ್ಮೆಂಟ್ ಮಾಡಿಸ್ತೇನೆ. ಸೊ ಮ್ಯಾಮ್, ದಯವಿಟ್ಟು ಯಾರೆಲ್ಲ ಇದ್ದೀರಾ ಎಲ್ಲರೂ ಕಂಪ್ಲೀಟ್ ಸೈಡಲ್ಲಿ ನಿಂತ್ಕೊಳ್ಳಿ. ಸೊ ಸೈಡಲ್ಲಿ ನಿಂತ್ಕೊಳ್ಳಿ. 7, 8, 9 and 10. Just ನೀರಲ್ಲಿ ಬರೋದು, ಜಸ್ಟ್ ಲೆಗ್ ಸೊ ನೀರು ಯಾವಾಗ ಇದು ಮಾಡಿದ್ರೆ ನಿಮ್ಗೆ ಅಷ್ಟು ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆಗುತ್ತೆ. 8, 9, 10. Yes. 2, 1, 2. Just start the session. 1, 2, 1, 2, 1, 2, 1, 2. Just side movements. Just twisting you. 3, 4, 5, 6, 7, 8, 9 and 10. 1, 2, 3, 4, 5, 6, 7, 8.
Hi, ಎಲ್ರಿಗೂ ನಮಸ್ಕಾರ. ನಾನು ಅರ್ಚನಾ ಮಾತಾಡ್ತಾ ಇದ್ದೇನೆ ಬೆಂಗಳೂರಿಂದ. ನಾನೀಗ ವಿದ್ಯಾರಣ್ಯಪುರ ಸ್ವಿಮ್ಮಿಂಗ್ ಪೂಲಲ್ಲಿದ್ದೇನೆ. ಏನಕ್ಕಿದ್ದೇನೆ ಅಂತ ಹೇಳಿದ್ರೆ, ಇವತ್ತು ನಮಗೂ ನಿಮ್ಗೆ ಎಲ್ರಿಗೂ ಗೊತ್ತಿರುವ ಹಾಗೆ 11th international yoga day. Bharat ವಿಶ್ವಕ್ಕೆ ಕೊಟ್ಟಿರುವಂಥ ಒಂದು ದೊಡ್ಡ ಗಿಫ್ಟ್ ಅಂದರೆ ಯೋಗ. ಸೊ ನಾನು ಇಲ್ಲಿವರೆಗೆ ಯೋಗ ಮಾಡಿದ್ದೆ, ಲೈಕ್ ಫ್ಲೋರಲ್ಲಿ ಯೋಗ ಮ್ಯಾಟ್ ಮೇಲೆ ಮಾಡಿದ್ದೆ. ಬಟ್ ಬ್ಯಾಂಗ್ಳೂರಿನ first out patient naturopathy clinic hospital ಅವರು BBMP ಈ ಸ್ವಿಮ್ಮಿಂಗ್ ಪೂಲ್ ಅವ್ರ ಜೊತೆ ಟೈಅಪ್ ಮಾಡಿ ಈ ಒಂದು ಯೋಗ ದಿನದಂದು ಪೂಲ್ ಯೋಗ ಅಂತ ಹಮ್ಮಿಕೊಂಡಿದ್ದಾರೆ. It was really good. Like ನಾನು ಇಷ್ಟವರೆಗೆ ಫ್ಲೋರಲ್ಲಿ ಯೋಗ ಮಾಡ್ತಾ ಇದ್ದವಳು ಪೂಲಲ್ಲಿ ಬಂದಾಗ ಲೈಕ್ ಜಸ್ಟ್ 30 ಮಿನಿಟ್ಸ್ ಸೆಷನಲ್ಲೇ ನನಗೆ ಕಂಪ್ಲೀಟಾಗಿ ಸ್ಟ್ರೆಚ್ ಆಗಿದೆ. I am feeling super relaxed and ತುಂಬ ಲೈಕ್ ಸ್ಟ್ರೆಸ್ ಲೆವೆಲ್ ಕಮ್ಮಿ ಆಗಿದೆ. I enjoyed it a lot. Thank you, Doctor Abhi Kollur's Clinic for conducting a wonderful session today. Thank you.
ನಾನು ಮಲ್ಲೇಶ್ವರಮಿಂದ ಬಂದಿದ್ದೀನಿ. ಈ ಥರ ವಾಟರ್ ಎಕ್ಸ್ಪೀರಿಯನ್ಸ್ ತೊಗೋಬೇಕು ಅಂತಲೇ ಬಂದೆ. ಇವರು ಅಬು ಕ್ಲಿನಿಕ್ ಅವ್ರು ತುಂಬ ಚೆನ್ನಾಗಿ ಎಲ್ಲ ಮಾಡಿಕೊಟ್ರು. ಇವಾಗ ನಾನು ಇಷ್ಟೊತ್ತು, ನನಗೆ 62 ವಯಸ್ಸಾಯಿತು, ನನಗೆ ಎಷ್ಟೊಂದು ಪ್ರಾಬ್ಲಮ್ ಇದೆ. ಅದಕ್ಕೆ ನಾನು ಇದೆಲ್ಲ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡೆ. ಆದರೆ ಇಷ್ಟು ಚೆನ್ನಾಗಿ ಮಾಡೋಕ್ಕಾಗುತ್ತೆ ಅನ್ನೋದಕ್ಕೆ ಇವರು ನಮಗೆ ತಾಕತ್ತು ಕೊಟ್ಟು, ಖುಷಿ ಕೊಟ್ಟು, ಎಷ್ಟು ಎಕ್ಸ್ಪೀರಿಯನ್ಸ್ ಅಂದರೆ ಅಷ್ಟು ಎಕ್ಸ್ಪೀರಿಯನ್ಸ್ ಆಯಿತು. ಮತ್ತು ಮೈಕೈ ನೋವೆಲ್ಲ ಇದೆಯಲ್ಲ, ಅದೆಲ್ಲ ಇತ್ತು, ಇವಾಗ ಅದೆಲ್ಲ ಇಲ್ಲ. ಈ ಎಕ್ಸಸೈಸ್ ಚೆನ್ನಾಗಿ ಮಾಡ್ಬೋದು, ಎಲ್ಲರೂ ಬಂದು ಕಲ್ತ್ಕೊಳ್ಳಿ. ತುಂಬ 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 thank you, ಚೆನ್ನಾಗಿದೆ.
ನನ್ನ ಹೆಸರು ಋಷಿಕಾ. ಇಲ್ಲಿ ಆಕ್ವಾ ಯೋಗ ಅಂತ ಡಾಕ್ಟರ್ ಅಭಿ ಕೊಲ್ಲೂರ್ಸ್ clinic, Bengaluru's first yoga and naturopathy OPD clinic. So ಬೆಂಗಳೂರಲ್ಲಿ ಫಸ್ಟ್ ಟೈಮ್ ಆಕ್ವಾ ಯೋಗ ಅನ್ನೋದು ಇಂಟರ್ನ್ಯಾಷನಲ್ ಯೋಗ ಡೇಗೆ ಮಾಡಿದ್ದಾರೆ. ಸೊ ನಾವು ಇಲ್ಲಿ ಫಸ್ಟ್ ಟೈಮ್ ಪೂಲ್ ಯೋಗ ಮಾಡ್ತಾ ಇರೋದು ತುಂಬ ಚೆನ್ನಾಗಿದೆ. ಸೊ ಯೂಶಲಿ ನಾವು ಲ್ಯಾಂಡಲ್ಲಿ, ನೆಲದ ಮೇಲೆ ಮಾಡ್ತೀವಿ. ಸೊ ಸ್ವಿಮ್ಮಿಂಗ್ ಬರುತ್ತೋ ಬರಲ್ವೋ, ಎಲ್ಲರೂ ಬಂದ್ಬಿಟ್ಟು ಇಲ್ಲಿ ಮಾಡ್ತಾರೆ. ಏಜ್ ರೆಸ್ಟ್ರಿಕ್ಷನ್ ಇಲ್ಲ. ಸೊ ತುಂಬ ತುಂಬಾ ಚೆನ್ನಾಗಿದೆ. ಯಂಗ್ಸ್ಟರ್ಸ್ ಇದ್ದಾರೆ, ಓಲ್ಡ್ ಏಜ್ ಅವ್ರು ಇದ್ದಾರೆ, ಏನು ಕಂಡೀಷನ್ ಇದ್ರೂ ಪರವಾಗಿಲ್ಲ, ಬಂದು ಮಾಡ್ತಾ ಇದ್ದಾರೆ. ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ. ಹಾಗೇನೂ ತುಂಬ ಬೆನಿಫಿಟ್ಸ್ ಇದೆ ಇಲ್ಲಿ ಕ್ಲಿನಿಕ್ಕಲ್ಲಿ. ನಾನು ಕ್ಲಿನಿಕ್ ಬಗ್ಗೆ ನನಗೆ ಮುಂಚೆನೇ ಗೊತ್ತಿತ್ತು. ಒಬೆಸಿಟಿ, PCOD ಇಂಥದ್ದೆಲ್ಲ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ರಿಸಲ್ಟ್ಸು ತುಂಬ ಚೆನ್ನಾಗಿ ನೋಡ್ತಾ ಇದ್ದೀವಿ. ಸೊ ಈ ಥರ ಇನಿಷಿಯೇಟಿವ್ ತೊಗೊಂಡಿರೋದು ತುಂಬಾ ಖುಷಿ ಆಗಿದೆ.
11ನೇ ಇಂಟರ್ನ್ಯಾಷನಲ್ ಯೋಗ ಡೇಗೆ ಎಲ್ಲರಿಗೂ ತುಂಬ ಹೃದಯ ಹಾರ್ದಿಕ ಒಂದು ವಿಶಸ್ ಅನ್ನ ಹೇಳ್ತಾ ಇದ್ದೇನೆ. ಅದ್ರ ಜೊತೆ ನಾನು ಡಾಕ್ಟರ್ ಅಭಿಷೇಕ್ ಅಂತ, ಅಭಿ ಕೊಲ್ಲೂರ್ಸ್ ಕ್ಲಿನಿಕ್ ಇಲ್ಲಿ ಚೀಫ್ ಮೆಡಿಕಲ್ ಆಫೀಸರ್ ಮತ್ತೆ ಫೌಂಡರ್ ಕೂಡ. ಸೊ ನಾವು ಈ ಸಲ ಇಲ್ಲಿ ಮಾಡಿರುವಂತಹದ್ದು ಯೋಗವನ್ನ, ವಿಶೇಷವಾಗಿ ಮಾಡಿರುವಂಥ ಅಕ್ವಾ ಯೋಗವನ್ನ. ಸೊ ಯೂಶಲಿ ಪಂಚಮಹಾಭೂತದಲ್ಲಿ ಭೂಮಿ ಕೂಡ ಯಾವ ತರ ಒಂದು, ಅದೇ ರೀತಿ ನೀರು ಕೂಡ ಒಂದು. So one earth one health ಅಂತ ಈ ವರ್ಷದ ಸ್ಲೋಗನ್ ಇಟ್ಕೊಂಡಿರೋದು. ಅದೇ ತರ ಸೇಮ್ ಸ್ಲೋಗನ್ ಅಲ್ಲಿ ನಾವು ನೀರನ್ನ ಕೂಡ ಅದನ್ನ ಯುಟಿಲೈಸ್ ಮಾಡ್ಕೊಂಡು ಯಾವ ತರ ಟ್ರೀಟ್ಮೆಂಟಿಗೆ ಹೆಲ್ಪ್ ಆಗುತ್ತೆ, ಅದ್ರ ಜೊತೆಗೆ hydrotherapy, it is one of the main treatments in naturopathy and yoga. So hydrotherapy ಯಾವ ತರ ಹೆಲ್ಪ್ ಆಗುತ್ತೆ, ಅದ್ರ ಜೊತೆ ನಿಮಗೆ ವಾಟರ್ ಯಾವ ತರ ನಿಮಗೆ ಬಾಡಿಯಲ್ಲಿ ಹೀಲ್ ಆಗಲಿಕ್ಕೆ ಯೂಸ್ ಆಗುತ್ತೆ, ಅಕ್ವಾ ಯೋಗ ಅನ್ನೋ ಒಂದು ಹೊಸ ಕಾನ್ಸೆಪ್ಟ್ ಅನ್ನು ನಾವು ಮಾಡಿ ನಾವು ಇಂಟರ್ನ್ಯಾಷನಲ್ ಯೋಗ ಡೇ ಅನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ಸೊ ಇನ್ನೊಂದು ಮುಂಬರೋ ದಿನದಲ್ಲಿ ಇದೊಂದು ಫೇಮಸ್ ಆಗಿರುವಂಥ ಒಂದು ಯುನೀಕ್ನೆಸ್ ಆಗಿರುವಂಥ ಒಂದು ಯೋಗ ಅಂತೇಳಿ ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತೇನೆ. ಸೊ ಈಗಾಗಲೇ ಮಾಡಿರೋದ್ರಲ್ಲಿ ತುಂಬ ಒಂದು ಸಂತೋಷದ ಮೂಮೆಂಟ್ಸ್, ಅಂದರೆ ಫನ್ ಮತ್ತು ಹೆಲ್ತ್ ರೀತಿಯಲ್ಲಿ ಮಾಡಿರುವಂಥ ಒಂದು ಪ್ರಾಕ್ಟೀಸ್ ಇದು ಅಕ್ವಾ ಯೋಗ.
ಸೊ ಜೂನ್ 21 ಮೋದಿಯವರು ಮಾಡಿರೋದು ಯೋಗ ಡೇ ಅಂತ. ಸೊ ಯೋಗ ಡೇನ ನಾವು ಎಷ್ಟು ಸಕ್ಸಸ್ಫುಲ್ ಆಗಿ ನಾವು ಮಾಡ್ತಾ ಇದೀವಿ ಅಂತಂದರೆ ನೀವೇ ಈಗ ಎಲ್ಲರೂ ಕಣ್ಣಾರೆ ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಇವರು ಅಭಿ ಕೊಲ್ಲೂರ್ಸ್ ಕ್ಲಿನಿಕ್ ಅಂತ, ಇವರು ಡಾಕ್ಟರ್ ಅಭಿ ಕೊಲ್ಲೂರ್ಸ್ ಕ್ಲಿನಿಕ್ ಅವರು ನಮಗೆ ಆಕ್ವಾ ಯೋಗನ ಹೇಳ್ಕೊಡೋಕೆ ಬಂದಿದ್ದಾರೆ. So this is the first time ನಾವು ಲೈಫ್ನಲ್ಲಿ ಅನುಭವಿಸ್ತಾ ಇರೋದು. ಎಷ್ಟು ಖುಷಿಯಾಗಿದೆ ಅಂತಂದರೆ ತುಂಬಾ ತುಂಬ ಖುಷಿ ಪಡ್ತಾ ಇದ್ದೀವಿ. ನಾರ್ಮಲ್ ಯೋಗ ಮಾಡಬೇಕಾಯ್ತು ಅಂತಂದರೆ ನಾವು ಆ ಕಡೆ ಈ ಕಡೆ ಎಲ್ಲ ಕಾನ್ಸಂಟ್ರೇಷನ್ ಇರುತ್ತೆ. ನೀರಲ್ಲಿ ನಾವು ಇಳಿದ್ಮೇಲೆ ನೀವೇ ನೋಡ್ಬೋದು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ನೀರು ಅಂತಂದರೆ ಎಷ್ಟು ಎಂಜಾಯ್ ಮಾಡ್ತೀವಿ ಅಂತ. ತುಂಬ ಚೆನ್ನಾಗಿದೆ. ಇದನ್ನ ವರ್ಷ ವರ್ಷನೂ ಎಲ್ಲ ಕಡೆನೂ, ಬರೀ ಇವಾಗ ಇದು ಫಸ್ಟ್ ಟೈಮ್ ನಮ್ಮ ಬೆಂಗಳೂರಿನಲ್ಲಿ ಇದು ನಡೀತಾ ಇದೆ ಅಂತ ನಾನು ಅನ್ಕೊತೀನಿ. ಫಸ್ಟ್ ಟೈಮ್ ನಡೀತಾ ಇರೋದು. ಇದನ್ನ ಎಲ್ಲ ಕಡೆನೂ ನೀವು ಇದೇ ಥರ ಸ್ಪ್ರೆಡ್ ಮಾಡ್ತು ಅಂತಂದರೆ ಜನಗಳ ಹೆಲ್ತ್, ಬರೀ ಯೋಗ ಡೇ ದಿವಸ ಮಾತ್ರ ಮಾಡಬಾರ್ದು ಇದನ್ನ, ಎಲ್ಲರಿಗೂ ಇದನ್ನ ನೀವು ಇವಾಗ ಯಾಕೆ ಅಂತಂದ್ರೆ ಇವಾಗ ಸ್ವಿಮ್ಮಿಂಗ್ ಅನ್ನೋದನ್ನ ವಾರಕ್ಕೆ ಒಂದ್ಸತಿ ಎರಡು ಸತಿ ಆ ಥರ ಮಾಡ್ತಿರಲ್ಲ, ಅದೇ ಥರ ನೀವು ಇದನ್ನ ನಮಗೆ ಯೋಗಾನ ಸ್ವಿಮ್ಮಿಂಗ್ ಆಕ್ವಾ ಯೋಗ ಮಾಡ್ತು ಅಂತಂದರೆ ಬಾಡಿ ತುಂಬ ಫ್ಲೆಕ್ಸಿಬಲ್ ಆಗುತ್ತೆ, ಹೆಲ್ತು ಇಂಪ್ರೂವ್ ಆಗುತ್ತೆ. ಸೊ ಇವರು ಅಭಿ ಅವರಿಗೆ, ನಾನು ಡಾಕ್ಟರ್ ಅಭಿಷೇಕ್ ಅವರಿಗೆ ನಾನು ಮನಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಇದನ್ನು ಫಸ್ಟ್ ಟೈಮ್ ನಮಗೆಲ್ಲ ಇಂಟ್ರೊಡ್ಯೂಸ್ ಮಾಡಿ ಇಷ್ಟೊಂದು ಸಂತೋಷ ಕೊಟ್ಟಿದ್ದಾರೆ. ಸರ್, ಡಾಕ್ಟರ್ ಅಭಿಷೇಕ್ ಸರ್, ನಿಮಗೆ ತುಂಬ ಧನ್ಯವಾದಗಳು, ತುಂಬ thanks.
ನಮ್ಗೆ ನಿಮ್ಗೆ ಎಲ್ರಿಗೂ ಗೊತ್ತಿರುವ ಹಾಗೆ ಯೋಗ ಅನ್ನೋದು ವಿಶ್ವಕ್ಕೆ ಅಲ್ಲ, ಭಾರತ ಅನ್ನೋದು ವಿಶ್ವಕ್ಕೆ ಕೊಟ್ಟಿರೋ ಒಂದು ದೊಡ್ಡ ಗಿಫ್ಟ್ ಅಂತ ಹೇಳಿದ್ರೆ ಯೋಗ. ಅದರಲ್ಲೂ ಅಕ್ವಾ ಯೋಗ ಅನ್ನೋದನ್ನ ಡಾಕ್ಟರ್ ಅಭಿ ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್ ಮಾಡಿ. ಸೊ ಬ್ರೀದಿಂಗ್ ನಿಮಗೆ ಒಂದು ಕೆಪಾಸಿಟಿ ಗೊತ್ತಾಗುತ್ತೆ.
ಡಾಕ್ಟರ್ ಅಭಿಷೇಕ್ ಅವರು ಅವರಿಗೆ ಅವರದೇ ಆದ ಒಂದು ಡಾಕ್ಟರ್ ಅಭಿ ಕೊಲ್ಲೂರ್ಸ್ ಕ್ಲಿನಿಕ್ ಇದೆ ಬ್ಯಾಂಗ್ಳೂರಲ್ಲಿ, ನ್ಯಾಚುರೋಪತಿ ಔಟ್ ಪೇಷಂಟ್.
ಸೊ ವಾಟರಲ್ಲಿ ನೀವು ಏನೇನು ಮೂವ್ಮೆಂಟ್ಸ್ ಮಾಡಿದ್ದೀರಾ, ಸೇಮ್ ಮೂವ್ಮೆಂಟ್ಸ್ ಅನ್ನ ನೀವು ಹೊರಗಡೆ ಬಂದ ಮೇಲೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಂತೂ 100% ನಿಜ.
ಅವರು ಎಷ್ಟು, ಈವನ್ ನಂಗೂ ನಂಬಿಕೆ ಇರಲಿಲ್ಲ ದಿಸ್ ಇಷ್ಟು ಹೆಲ್ಪ್ಫುಲ್ ಆಗುತ್ತೆ, ಇಷ್ಟು ಫ್ರೀ ಆಗುತ್ತೆ ಅಂದರೆ ಇಷ್ಟು ಒಳ್ಳೆ ಎಂಜಾಯ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ.
ಏನು ಮೂವ್ಮೆಂಟ್ಸ್ ಮಾಡಿದ್ರೆ ಯಾವುದು ನೀವು ಹೊರಗಡೆ ಬಂದರೆ ಮಾಡೋಕ್ಕಾಗಲ್ಲ. ನೀವು ಎಷ್ಟು ಬೆಂಡ್ ಆಗಿರ್ಬೋದು, ಬಟ್ ನೀರಲ್ಲಿ ಎಷ್ಟು ಬೆಂಡ್ ಆಗಿರ್ತೀರ, ಓಕೆನಾ? ಕಾಲು ಇಷ್ಟು ಮೂವ್ಮೆಂಟ್ ಮಾಡಿರ್ತೀರಾ.
ಬಟ್ ನಾನಿಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ನೀವು ನೋಡಿದಾಗ ನಾನೀಗ ಪೂಲಲ್ಲೇ ಇದ್ದೇನೆ ಯೋಗ ಸೆಷನ್ ಅನ್ನು ಮುಗಿಸ್ಕೊಂಡು.
ಸೊ ಬಂದು ನೀರಲ್ಲಿ ಮಾಡಿದಾಗ ನಿಮಗೆ ತುಂಬ ಜಾಸ್ತಿ ಮೂವ್ಮೆಂಟ್ಸ್ ಫೀಲ್ ಆಗುತ್ತೆ, ಜಾಸ್ತಿ ಅಂದರೆ ತುಂಬ ಮೂವ್ಮೆಂಟ್ಸ್ ಫೀಲ್ ಆಗುತ್ತೆ.
ನನಗೆ ನನ್ನ ಎನರ್ಜಿ ಡಬಲ್ ಆಗಿದೆ and I am feeling super.
So same practice one more time practice, same thing ಮಾಡಿ.
ನನಗೆ ಕಾಲು ನೋವಿತ್ತು ಆ್ಯಂಡ್ ತುಂಬ ಈವನ್ ನಾನೊಂದು IT ಜಾಬಲ್ಲಿರೋದ್ರಿಂದ ತುಂಬ ಸ್ಟ್ರೆಸ್ಫುಲ್ ಆಗಿದೆ. ನನ್ನ ಸ್ಟ್ರೆಸ್ ಕಂಪ್ಲೀಟ್ಲಿ ಔಟ್ ಆಗಿದೆ.
ಇನ್ಹೇಲ್ ಮಾಡಿ, ಕ್ಲೋಸ್ ಮಾಡಿ, ಕಂಪ್ಲೀಟ್
ನನ್ನ ಕಾಲು ನೋವಿಗೆ ತುಂಬ ರಿಲ್ಯಾಕ್ಸ್ ಅನ್ನಿಸ್ತಾ ಉಂಟು.
Close and keep.
and this ಹೊಸ ಕಾನ್ಸೆಪ್ಟ್ ಈಗ ಬೆಂಗಳೂರಲ್ಲಿ ಇದು ಈಗ ವಿದ್ಯಾರಣ್ಯಪುರ ಈ ಸ್ವಿಮ್ಮಿಂಗ್ ಪೂಲಲ್ಲಿ ನಡೀತಾ ಇದೆ. ಬರುವ ವರ್ಷ ತುಂಬ ಜನ ಇದನ್ನು ಇಂಪ್ಲಿಮೆಂಟ್ ಮಾಡ್ತಾರೆ. ವಿಶ್ವದೆಲ್ಲೆಡೆ ಡಾಕ್ಟರ್ ಅಭಿ ಕೊಲ್ಲೂರ್ಸ್ ಹೆಸರು ಅಂದ್ರೆ ಎಲ್ಲ ಕಡೆ ಪಸರಿಸ್ತದೆ. ಇದು ಖಂಡಿತ ವರ್ಕೌಟ್ ಆಗ್ತದೆ ಸರ್. ಇದು.
ಬಸ್ತಿ ಅಂತ ಇದೆ, ನೇತಿ ಅಂತ ಇದೆ.
ಇದು ಅಕ್ವಾ ಯೋಗ ಅಂತ ಹೇಳಿ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ನಮ್ಮ ಡಾಕ್ಟರ್ ಅಭಿ ಕೊಲ್ಲೂರ್ ಅವರು.
ಆಲ್ಮೋಸ್ಟ್ ಇದೆಲ್ಲ ಆಲ್ಮೋಸ್ಟ್ ವಾಟರ್ ಟ್ರೀಟ್ಮೆಂಟ್ಸ್ ಕೂಡ ಯೂಸ್ ಮಾಡಿ ಮಾಡುವಂಥದ್ದು.
ನಾನು ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ.
ಕೇಳಿರ್ಬೋದು, ವಾಟರ್ನ ವಾಮಿಟ್ ಮಾಡುವಂಥದ್ದು, ಒಂದನೇದಾಗಿ ಫುಲ್ ವಾಮಿಟ್ ಮಾಡುವಂಥದ್ದು, ಬಾಯಿಂದ ನೀರನ್ನು ತಗೊಳ್ಳಿ ಕಂಪ್ಲೀಟ್ ಮೂಗಿಂದ ಬಿಡುವಂಥ ಪ್ರಾಕ್ಟೀಸು.
ನನಗೆ ಸ್ವಲ್ಪ ಬ್ಯಾಕ್ ಪೇನ್ ಇತ್ತು ಮತ್ತು ಗ್ಯಾಸ್ಟ್ರೈಟಿಸ್ ಇತ್ತು. ಇಲ್ಲಿ ಬಂದಮೇಲೆ ನನಗೆ ತುಂಬ ರಿಲೀಫ್ ಅನಿಸ್ತಾ ಇದೆ ಮತ್ತು ಬಾಡಿ ಎಲ್ಲ ಲೈಟ್ ವೇಟ್ ಅನಿಸ್ತಾ ಇದೆ.
ಇದೇನು ತುಂಬ ಕಷ್ಟ ಇರೋ ಪ್ರಾಕ್ಟೀಸ್ ಅಲ್ಲ, ತುಂಬ ಈಸಿ ಇರೋ ಪ್ರಾಕ್ಟೀಸಸ್.
ಹಾಗೆ ಇದು ಪ್ರಥಮ ಬಾರಿ ಇಲ್ಲಿ ವಿದ್ಯಾರಣ್ಯಪುರದ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಮಾಡ್ತಾ ಇದ್ದಾರೆ.
ಬೇಕಾದ್ರೆ ಇನ್ನೊಂದು ಸೆಷನಲ್ಲಿ ಬೇಕಾದ್ರೆ ನಿಮಗೆ ಷಟ್ಕರ್ಮಲ್ ಬಗ್ಗೆ ಬೇಕಾದ್ರೆ ಒಂದು ಸೆಷನ್ಸನ್ನು ತಗೊಳ್ಳುವ. ಸೊ ತುಂಬ ಚೆನ್ನಾಗಿರುತ್ತೆ. ರೆಸ್ಪಿರೇಟರಿ ಪ್ರಾಬ್ಲಮ್ಸು, ಬ್ರೀದಿಂಗ್, ಇದು ಸೈನಸ್ ಪ್ರಾಬ್ಲಮ್ಸ್ ಎಲ್ಲ ಕಂಪ್ಲೀಟಾಗಿ ಕ್ಯೂರ್ ಆಗುವಂಥದ್ದು.
ಇದು ಸೆಷನ್ಸ್ ವೈಸ್ ಇರುತ್ತೆ. ಎಲ್ಲರೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಎಲ್ಲರನ್ನೂ ಕೇಳ್ಕೊಳ್ತೀನಿ.
So same practice, total lung ಕೆಪಾಸಿಟಿದು will make us a competition.
ನಾನು practical ಆಗಿ ಹೇಳ್ತಾ ಇದ್ದೀನಿ, ಇದು ತುಂಬ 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 ಚೆನ್ನಾಗಿದೆ.
Yes, ಯಾರು ಜಾಸ್ತಿ ಹೊತ್ತು ಹೋಲ್ಡ್ ಮಾಡ್ತಾರೆ ಅಂತ ನೋಡುವ.
ಎಲ್ಲರಿಗೂ ಗೊತ್ತು, ಪ್ರಪಂಚದಲ್ಲಿ
ಸೊ ನಾನು ಜಸ್ಟ್ 75% ನೀರೇ ಇರೋದು, ಸಮುದ್ರನೇ ಇರೋದು.
ಹೇಳ್ತೇನೆ, ಹೇಳಿದ ಮೇಲೆ ಡಿಪ್ ಆಗ್ಬೇಕು, ಓಕೆನಾ? ಸೊ ಐಡೆಂಟಿಫೈ ಮಾಡಿ ಯಾರು ಲಾಸ್ಟ್ ತನಕ ಇರ್ತಾರೆ ಅಂತ, ಓಕೆ?
ಹಾಗೆ ನಮ್ಮ ಬಾಡಿನಲ್ಲೂ ಸಹ 75% ನೀರಿನ ಅಂಶನೇ ಇರೋದು. ಬ್ಲಡ್ ಆಗಲಿ ಯಾವುದೇ ರೀತಿ ಆಗಲಿ ನೀರಿನ ಅಂಶನೇ ಇರೋದು.
ಸೊ ಯಾರು ವಿನ್ ಆಗ್ತಾರೆ ಅವರಿಗೆ ಒಂದು ಪ್ರೈಸ್ ಇದೆ.
ಆದ್ದರಿಂದ ಯೋಗದಲ್ಲಿ ನಾವು ನೀರಿನ ಯೋಗ ಅಭ್ಯಾಸ ಮಾಡಿದ್ರೆ ನಮಗೆ ನಾವು ಹೊರಗಡೆ ಮಾಡೋ ಯೋಗಕ್ಕಿಂತ 100% ನಮಗೆ ಯೂಸ್ ಆಗುತ್ತೆ.
ಸೊ ಮತ್ತೆ ಇನ್ನೊಂದು, ಸೊ ಯಾರೆಲ್ಲ ಇವತ್ತು ಅಕ್ವಾ ಯೋಗಕ್ಕೆ ನೀವು ಬಂದಿದ್ದೀರಾ, ಸೊ ನಮ್ಮ ಕ್ಲಿನಿಕ್ ಅಲ್ಲಿ ಎಲ್ಲರಿಗೂ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ನೀವು ಯಾವಾಗ ಬೇಕಾದ್ರೂ ಬಂದ್ರು ತೊಂದರೆ ಇಲ್ಲ. ಸೊ ಎಲ್ಲರಿಗೂ ನಮಸ್ತೆ. ಸೊ ಈ ಸಲ 11ನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಮಾಡ್ತಾ ಇದ್ದೇವೆ. ಈ ಸಲ ಒಂದು ಯುನೀಕ್ ಆಗಿರುವಂಥ ಒಂದು ವಿಶೇಷ ರೀತಿಯಲ್ಲಿರುವ ಒಂದು ಪ್ರಾಕ್ಟೀಸನ್ನು ನಾವು ಮಾಡ್ತಾ ಇದ್ದೇವೆ, ಅಕ್ವಾ ಯೋಗ ಅಂತೇಳಿ. ಪಂಚಮಹಾಭೂತದಲ್ಲಿ ಭೂಮಿ ಯಾವ ಥರ ಒಂದು ಈ ಸಲ ಕಾನ್ಸೆಪ್ಟ್ ಯಾವ ಥರ ಒನ್ ಅರ್ತ್ ಒನ್ ಹೆಲ್ತ್ ಅಂತ ಕಾನ್ಸೆಪ್ಟ್ ಯಾವ ಥರ ಇದೆಯೋ ಅದೇ ರೀತಿ ಈ ಸಲ ನಾವು ನೀರನ್ನು ಕೂಡ ಪಂಚಮಹಾಭೂತದಲ್ಲಿ ಒಂದು ಅದನ್ನು ಕೂಡ ಕಾನ್ಸೆಪ್ಟಲ್ಲಿ ಇಟ್ಕೊಂಡು ನಾವು ಅಕ್ವಾ ಯೋಗನ ಮಾಡ್ತಿದ್ದೇವೆ. ಸಾಕಷ್ಟು ಡಿಸೀಸಿಗೆ ಅಥವಾ ತುಂಬ ಪ್ರಾಬ್ಲಮ್ಸ್ಗಳಿರುವಂಥದ್ದು, ಇಲ್ಲ ನೀ ಪೇನ್ ಆಗಲಿ, ಬ್ಯಾಕ್ ಪೇನ್, ಇಂಥ ತುಂಬ ಸಮಸ್ಯೆಗಳಿಗೆ ಇಲ್ಲಿ ವಾಟರ್ ಕೂಡ ಒಂದು ತುಂಬ ಒಂದು ಒಳ್ಳೆ ಒಂದು ಮೆಡಿಸಿನ್ಸ್ ಅಂತ ಹೇಳ್ಬೋದು. ಸೊ ಅದನ್ನು ನಾವಿಲ್ಲಿ ಪ್ರಾತ್ಯಕ್ಷಿಕವಾಗಿ ನಾವು ಅಕ್ವಾ ಯೋಗದ ಮುಖಾಂತರ ನಾವಿಲ್ಲಿ ತೋರಿಸ್ತಾ ಇದ್ದೇವೆ. ಸೊ ತುಂಬ ಒಂದು ಅದ್ಭುತವಾಗಿ ಮಾಡ್ತಾ ಇರುವಂಥದ್ದು. ಇಲ್ಲಿ ಇಷ್ಟು ತನಕ ಇಷ್ಟು 11 ವರ್ಷದಲ್ಲಿ ಯಾರು ಕೂಡ ಮಾಡದೇ ಇರುವಂಥ ಒಂದು ವಿಶೇಷವಾದ ಪ್ರಯತ್ನ ನಾವು ವಿದ್ಯಾರಣ್ಯಪುರ ಈಜುಕೊಳದಲ್ಲಿ ನಾವು ಅಭಿಕುಲಸ್ ಕ್ಲಿನಿಕ್ ಮತ್ತು BBMP ಇದರ ಸಮ್ಮುಖದಲ್ಲಿ ಮಾಡ್ತಾ ಇರುವಂಥದ್ದು. ಸೊ ಅದ್ಭುತವಾದ ಒಂದು ಕಾರ್ಯಕ್ರಮ ಇರ್ಬೋದು.
ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಅಂತರ್ಜಾತೀಯ ಯೋಗ ಇಂಟರ್ನ್ಯಾಷನಲ್ ಯೋಗ ಡೇ ಸಂದರ್ಭವಾಗಿ ಅಕ್ವಾ ಯೋಗವನ್ನು ಡಾಕ್ಟರ್ ಅಭಿ ಕೊಲ್ಲೂರ್ಸ್ ಅವರು ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಈ ಕಾನ್ಸೆಪ್ಟ್ ಹೇಳುವಾಗ ನಾವು ಯೋಗ ಮಾಡಿದ್ರೇನೆ ಅಷ್ಟು ಬೆನಿಫಿಟ್ಸ್ ಇರುತ್ತೆ ನಮಗೆ. ಹಾಗೂ ನೀರಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲಲ್ಲಿ ಈಜಿನ ಕೊಳದಲ್ಲಿ ಮಾಡೋರು ನೀರು ನಮ್ಮ ಬಾಡಿಗೆ ಸೇರಿದ್ರೆ ಯೋಗ ಮಾಡುವಾಗ ಎಷ್ಟು ಅಡ್ವಾಂಟೇಜ್ ಇರುತ್ತೆ, ನೀ ಪೈನ್ ಆಗಲಿ ಬಾಡಿ ಪೈನ್ಸ್ ಎಲ್ಲ ಕಡಿಮೆ ಆಗುತ್ತೆ. ಈ ತರಹ ಒಂದು ಒಳ್ಳೆ ಕಾನ್ಸೆಪ್ಟ್ ನಮ್ಮ ಬ್ಯಾಂಗ್ಳೂರ್ಗೆ ಅವರು ತಂದಿದ್ದಾರೆ ಡಾಕ್ಟರ್ ಅಭಿ ಕೊಲ್ಲೂರ್ಸ್ ಅವರು. ಇದರಲ್ಲಿ ನಮ್ಮ global talented ladies and kids ಒಂದು ಸಹಕಾರವನ್ನು ನೀಡ್ತಾ ಇದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಇಂತಹ ಒಳ್ಳೆ ಕಾರ್ಯಕ್ರಮ ಈ ಥರ ಯಂಗ್ಸ್ಟರ್ಸ್ ಬಂದು ಎಲ್ಲ ಕಡೆ ಮಾಡಬೇಕು ಅಂತ ಕೋರ್ತಾ ಇದ್ದೀವಿ. ನಮ್ಮ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ಪ್ರಪ್ರಥಮವಾಗಿ ವಿದ್ಯಾರಣ್ಯಪುರದಲ್ಲಿ ಮಾಡ್ತಾ ಇರುವಂತಹ ಈ ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ಆಗ್ತಾ ಇದೆ. ಇಂತಹ ಒಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವ ಡಾಕ್ಟರ್ ಅಭಿ ಕೊಲ್ಲೂರ್ ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ನಮ್ಮ ಗ್ಲೋಬಲ್ ಟ್ಯಾಲೆಂಟೆಡ್ ಲೇಡೀಸ್ ಅಂಡ್ ಕಿಡ್ಸ್ನ ಇದರಲ್ಲಿ ಭಾಗವಹಿಸೋದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ನಮಸ್ಕಾರ ಎಲ್ಲರಿಗೂ. ಇದೊಂದು ಯೋಗ ಡೇಗೆ ತುಂಬ ಎಕ್ಸೈಟ್ಮೆಂಟ್ ಆಗಿದೆ. ಸಮಥಿಂಗ್ ವೆರಿ ನ್ಯೂ, ಹೊಸದಾಗಿದೆ. ಹೇಗೆ ಏನಂತ ಗೊತ್ತಿಲ್ಲ, ಬಟ್ ಮಾಡಿದ್ಮೇಲೆ ಗೊತ್ತಾಗತ್ತೆ ಬಾಡಿಗೆ ಎಷ್ಟು ಹೆಲ್ಪ್ ಆಗುತ್ತೆ, ಏನು ಎತ್ತ ಅಂತ. ಬಟ್ ವೆರಿ ಎಕ್ಸೈಟಿಂಗ್, ತುಂಬ ಚೆನ್ನಾಗಿರುತ್ತೆ. ಆದಮೇಲೆ ಹೆಂಗಿದೆ ನಮ್ಮ ಎಕ್ಸ್ಪೀರಿಯನ್ಸ್ ಗೊತ್ತಾಗತ್ತೆ. ಆಲ್ the best, ಎಲ್ಲರೂ ಟ್ರೈ ಮಾಡಿ.
Special thanks to Doctor Abhishek. ಈ ಥರ ಟ್ರೈ ಮಾಡ್ತಾ ಇದ್ದು ಫಸ್ಟ್ ಟೈಮ್. ಸೊ ಇದಾದಮೇಲೆ ಹೆಂಗಿರುತ್ತೆ ಅದ್ರ ಎಕ್ಸ್ಪೀರಿಯನ್ಸು, ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ಟ್ರೈ ಮಾಡಿದ್ಮೇಲೆ ಗೊತ್ತಾಗುತ್ತೆ.